ಬರುವಂತಹ ಉದ್ಯಾನವನಗಳಲ್ಲಿ ವಿಜಯನಗರದ ವೈ ಉಭಯ ಶಾಸಕರು ಮತ್ತು ಎಲ್ಲ ಕ್ಷೇತ್ರದ ಮುಖಂಡರುಗಳು, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು, ಮಾಜಿ ಮಹಾಪೌರರು ಎಲ್ಲರೂ ಸೇರಿ ಇವತ್ತು ಈ ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ವಿಜಯನಗರ ಮತ್ತು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಇಂತಹ ಅದ್ಭುತವಾದಂತಹ ಒಂದು ಕಾಮಗಾರಿಗಳನ್ನ ಚಾಲನೆಯನ್ನ ನೀಡ್ತಾ ಇದ್ದಾರೆ. ವಿಜಯನಗರ ಮತ್ತು ಗೋವಿಂದರಾಜನಗರ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳು ಕೂಡ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈಗಾಗಲೇ ಈ ಕಾಮಗಾರಿಗಳಿಗೆ ಚಾಲನೆಯನ್ನು ನೀಡಿದ್ದಾರೆ ನೀಡಿದ್ದಾರೆ. ಇದರಲ್ಲಿ ಅನೇಕ ರೀತಿಯ ಒಂದು ಕೋಟೆ ಕೊತ್ತಲುಗಳನ್ನ ಟೋಲ್ಗೇಟ್ ವೃತ್ತದಿಂದ ಪಶ್ಚಿಮ ಘಾಟ್ ರಸ್ತಾದಿಯಾಗಿ ಮೈಸೂರು ರಸ್ತೆ ಕೊಡುವಂತಹ ಬಿ ಎಚ್ ಎಲ್ ವೃತ್ತದವರೆಗೆ ಎರಡು ಬದಿಯ ಪಶ್ಚಿಮ ಘಾಟ್ ರಸ್ತೆಯ ಎರಡು ಬದಿಯ ಉದ್ಯಾನವನಗಳಲ್ಲಿ ವಿಜಯನಗರ ವಿಧಾನಸಭಾ ಕ್ಷೇತ್ರ ಮತ್ತು ಗೋವಿಂದರಾಜನಗರ ವಿಧಾನಸಭಾ
ಎಲ್ಲವನ್ನು ಅಳವಡಿಸಿಕೊಡುವಂತ ಒಂದು ಕಾರ್ಯಕ್ರಮ. ಮಕ್ಕಳಿಗೆ ಹೋದ್ರೆ ನೋಡಿದ್ರೆ.
ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು, ಅನೇಕ ರೀತಿಯ ಒಂದು ಯೋಜನೆಗಳನ್ನ ಉಭಯ ಶಾಸಕರ ಒಂದು ಪರಿಕಲ್ಪನೆಯಲ್ಲಿ ಈ ಕಾರ್ಯಕ್ರಮಗಳಿಗೆ, ಈ ಕಾಮಗಾರಿಗೆ ಚಾಲನೆಯನ್ನ ನೀಡುತ್ತಾರೆ. ಈಗಾಗಲೇ ಈಗಾಗಲೇ ಗುದ್ದಲಿ ಪೂಜೆಯನ್ನ ಮೈಸೂರು ರಸ್ತೆ ಕೂಡುವಂತಹ ಬಿ ಎಚ್ ಎಲ್ ವೃತ್ತದವರೆಗೆ ಎರಡೂ ಬದಿಯಲ್ಲಿ ಪಶ್ಚಿಮ ಘಾಟ್ ರಸ್ತೆಯಿಂದ ಮೈಸೂರು ರಸ್ತೆ ಬಿ ಎಚ್ ಎಲ್ ವೃತ್ತದವರೆಗೆ ಎರಡೂ ಬದಿಯಲ್ಲಿ ಬರುವಂತಹ ಉದ್ಯಾನವನಗಳಲ್ಲಿ ವಿಜಯನಗರದ ವೈಭವವನ್ನ ಸಾರುವಂತ, ವಿಜಯನಗರ ಸಾಮ್ರಾಜ್ಯದಲ್ಲಿ ಇದ್ದಂತ ಏನು ಕುರುಹುಗಳಿದಾವೆ ಅವನ್ನೆಲ್ಲವನ್ನು ಕೂಡ ನೆನಪಿಸ್ತಕ್ಕಂಥ ಈ ಭಾಗದ ಜನರಿಗೆ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನ, ಕಾಮಗಾರಿಗಳನ್ನ ಇವತ್ತು ಉಭಯ ಶಾಸಕರು ಮತ್ತು ಎಲ್ಲ ಕ್ಷೇತ್ರದ ಮುಖಂಡರುಗಳು ಮಾಜಿ ಮಟ್ಟದಲ್ಲಿ ಭಾಗವಹಿಸಿದ್ದಾರೆ ಮತ್ತು ಮುಖಂಡರುಗಳು ಭಾಗವಹಿಸಿದ್ದಾರೆ, ಕಾರ್ಯಕರ್ತರು ಭಾಗವಹಿಸಿದ್ದಾರೆ, ಸಾರ್ವಜನಿಕ ಬಂಧುಗಳು ಭಾಗವಹಿಸಿದ್ದಾರೆ, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರುಗಳು ಭಾಗವಹಿಸಿದ್ದಾರೆ, ವಿವಿಧ ಕ್ಷೇತ್ರದ ಗಣ್ಯರು ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ದು, ಇದು ಅಭೂತನ ಭವಿಷ್ಯವನ್ನ ರೀತಿಯಲ್ಲಿ ಬೆಂಗಳೂರು ನಗರದಲ್ಲಿ ಇತಿಹಾಸವನ್ನ ಸೃಷ್ಟಿ ಮಾಡ್ತಕ್ಕಂಥ ಇಂತಹ ಒಂದು ಒಳ್ಳೆಯ ಪರಿಕಲ್ಪನೆಯನ್ನ ಇಟ್ಕೊಂಡು ಇಂಥ ಕಾಮಗಾರಿಗಳಿಗೆ ಚಾಲನೆಯನ್ನು ನೀಡ್ತಕ್ಕಂಥ ಶ್ರೀ ಎಂ ಕೃಷ್ಣಪ್ಪರವರು, ಶ್ರೀ ಪ್ರಿಯಾ ಕೃಷ್ಣರವರು ಮತ್ತು ಪ್ರದೀಪ್ ಕೃಷ್ಣಪ್ಪರವರು ಇದಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಈ ಒಂದು ಅದ್ಭುತವಾದಂತ ವಿಜಯನಗರ ಸಾಮ್ರಾಜ್ಯವನ್ನ
ವಿಜಯನಗರ ಸಮೇತ ಕರ್ನಾಟಕದ, ಭಾರತದ ಸಂಸ್ಕೃತಿಯ ಎಲ್ಲ ಎಲ್ಲವನ್ನು ಅಳವಡಿಸಿಕೊಡುವಂತ ಒಂದು ಕಾರ್ಯಕ್ರಮ. ಮಕ್ಕಳಿಗೆ ಹೋದ್ರೆ ನೋಡಿದ್ರೆ ವಿಜಯನಗರ ಜೊತೆಯಲ್ಲಿ ಭಾರತ ಹೇಗಿತ್ತು, ಭಾರತದ ತಾಜ್ ಮಹಲ್ ಹೇಗಿತ್ತು, ಅದೇ ರೀತಿ ನಮ್ಮ ಕರ್ನಾಟಕದ ಹಳೆಬೀಡು ವೈಭವ ಎಲ್ಲವನ್ನೂ ತೋರಿಸುವಂತ, ಯಾಕೆಂದ್ರೆ ನಿಮಗೆ ಸುಮಾರು ಹತ್ತೊಂಬತ್ತು ಪಾರ್ಕ್ ಸಿಗ್ತವೆ. ಹತ್ತೊಂಬತ್ತು ವಿವಿಧವಾದಂತ ಒಂದು ಕಾನ್ಸೆಪ್ಟ್ ಮಾಡ್ತಾರೆ. ಒಳ್ಳೆಯದಾಗಲಿ.